ಹೌದು, ಇದು ಕೆಂಪಣ್ಣನಂತಹ ರೈತರ ತಳಮಳ, ಆತಂಕ.
ಇದೇ ನೀನು ಕೂತ್ಬಿಟ್ಟಿದ್ಯಾ?
ಬಾ ರಮಣ,
ಮಕ್ಕಳ ಮರಿನೆಲ್ಲ ಅಳಿಸ್ಕೊಂಡು.
ತುಂಬಾ ಅಪರೂಪ ಆಗ್ಬಿಟ್ಟಲ್ಲಪ್ಪ. ಬಾ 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 ಬಾ. ಏನಪ್ಪ ಸಮಾಚಾರ?
ಹಾ ಸರಿ ಕೆಂಪಣ್ಣ, ಈ ಸರಿ ಹೊಲಕ್ಕೆ ಏನ್ ಹಾಕಿದ್ಯಾ?
ಏನ್ ಹೇಳಿ ರಾಮಣ್ಣ, ಮಳೆ ಬರ್ದೆ ನೇಗ್ಲೇ ಹಿಡ್ದಿಲ್ಲ ಅಂತದ್ರಲ್ಲಿ ಏನ್ ಹಾಕಿದ್ಯಾ ಅಂತಂದ್ರೆ ಏನ್ ಹೇಳಿ?
ಆಧುನಿಕ ಯುಗದಲ್ಲೂ ಕೆಂಪಣ್ಣನಿಂದ ಮಳೆ ತರುವ ಮೋಡಗಳಿಗಾಗಿ ಹುಡುಕಾಟ. ಆದರೆ ಕೆಂಪಣ್ಣನ ನೆರೆಯ ರೈತ ರಾಮಣ್ಣನ ವಿಚಾರ.
ಏ ಇದೇನು ಕೆಂಪಣ್ಣ, ಇನ್ನು ಯಾವ ಕಾಲದಾಗ ಇದೀಯ ನೀನು? ಅಲ್ಲ, ಸರ್ಕಾರ ನಮ್ಮಂತ ಬಡವರಿಗೆ ಸಾಮೂಹಿಕ ನೀರಾವರಿ ಯೋಜನೆ ಮಾಡಿದೆ. ಅದೇಪ್ಪ ಗಂಗಾ ಕಲ್ಯಾಣ ಯೋಜನೆ ಅಂತೆ, ನಿನಗೆ ಗೊತ್ತಿಲ್ವಾ? ಅಲ್ಲಪ್ಪ, ನಿಂದೊಂದು ಎಕರೆ, ಅಕ್ಕಪಕ್ಕದವರು ಒಂದೊಂದು ಎಕರೆ, ಹಿಂಗೆ 15-20 ಎಕರೆವರೆಗೂ 10-15 ಕುಟುಂಬ ಒಟ್ಟಿಗೆ ಸೇರಿ ಬೇಸಾಯ ಮಾಡೋದು, ಒಂದೊಂದು ಉಣ್ಣೋದು ಅಷ್ಟೇ.
ನೀನೇನ್ ಹೇಳ್ತಾ ಇದ್ದೀಯ ಅಂತಾನೆ ಗೊತ್ತಾಗ್ತಿಲ್ಲ ರಾಮಣ್ಣ.
ಏ ನೋಡ್ ಕೆಂಪಣ್ಣ, ಒಟ್ಟು 15-20 ಎಕರೆ ಆದ್ಮೇಲೆ ಸರ್ಕಾರದವರು ಅಲ್ಲಿ ಬೋರ್ವೆಲ್ ಹಾಕಿ ಎಲ್ಲಾ ಎಕರೆಗೆ ನೀರು ಹರಿಸಿ ಇಡೀ ವರ್ಷ ಕಾಲ ಎಲ್ಲ ಬೆಳೆಯೋ ಬೆಳೆ ವ್ಯವಸ್ಥೆ ಮಾಡ್ತಾರೆ. ನೀನು 10 ಪೈಸೆ ಖರ್ಚು ಮಾಡ್ಬೇಕಾಗಿಲ್ಲಪ್ಪ. ನಾಳೆ ಅಕ್ಕಪಕ್ಕದವನ್ನೆಲ್ಲ ಕರ್ಕೊ ಬಂದ್ಬಿಡು, ಕರ್ಕೊಂಡು ಹೋಗ್ತೀನಿ ಸಾಹೇಬ್ರ ಹತ್ರ.
ಸರಿ ಸರಿ.
ರಾಮಣ್ಣನ ಸಲಹೆಯಂತೆ ತನ್ನಂತೆ ತೊಂದರೆಗೊಳಗಾದ ನೆರೆಯ ರೈತರ ಸಂಗಡ ಕೆಂಪಣ್ಣ ಗಂಗಾ ಕಲ್ಯಾಣ ಯೋಜನಾ ಸೌಲಭ್ಯಕ್ಕಾಗಿ ಸಹಾಯಕ ಕಾರ್ಯಪಾಲಕ ಅಭಯಂತರ ಕಚೇರಿಗೆ ಬರುತ್ತಾನೆ.
ಆಯಿತು, ನೀವೆಲ್ಲ ಸೇರಿ ಈ ಗಂಗಾ ಕಲ್ಯಾಣ ಯೋಜನೆಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಮುಂದೆ ಬಂದಿದ್ದೀರಿ. ಅದು ನಮಗೆ ತುಂಬಾ ಸಂತೋಷವಾಯಿತು. ನಾಳೆನೇ ನಿಮ್ಮ ಜಮೀನಿಗೆ ಬೋರ್ ಕಳಿಸ್ಕೊಟ್ಟು ಬೋರ್ವೆಲ್ ಹಾಕ್ಸ್ಕೊಡ್ತೀರಿ.
ಎಲ್ಲ ನಿಮ್ ದಯಾಬುದ್ಧಿ.
ತುಂಬಾ ಸಂತೋಷ.
ಅಂತರ್ಜಲವನ್ನು ಬಳಸಿಕೊಂಡು ಈ ಯೋಜನೆಯ ವ್ಯಾಪ್ತಿಗೆ ಬರುವ ಪರಿಶಿಷ್ಟ ವರ್ಗದ ರೈತರ ಭೂಮಿಗೆ ಶಾಶ್ವತ ಸೌಲಭ್ಯ ಕಲ್ಪಿಸುವ ಗಂಗಾ ಕಲ್ಯಾಣ ಕೆಂಪಣ್ಣನಂತಹ ಸಣ್ಣ ರೈತರ ಪಾಲಿಗೆ ಬಹಳ ಅನುಕೂಲಕರ ಯೋಜನೆ. ಇದುವರೆಗೆ ರಾಜ್ಯದಲ್ಲಿ ತಲಾ 15ರಿಂದ 20 ಹೆಕ್ಟೇರ್ ಭೂಮಿಗೆ ನೀರುಣಿಸುವಂತಹ 400 ಘಟಕಗಳನ್ನು ಅನುಷ್ಠಾನಗೊಳಿಸಲಾಗಿದೆ. ಸಮುದಾಯ ನೀರು ಸರಬರಾಜು ಯೋಜನೆಯಲ್ಲಿ ಪಂಪ್ ಮೂಲಕ ನೀರು ಶೇಖರಿಸಿ ವರ್ಷದ ಎಲ್ಲ ಕಾಲದಲ್ಲೂ ಜಮೀನುಗಳಿಗೆ ನೀರು ಒದಗಿಸುವ ವ್ಯವಸ್ಥೆ ಇರುತ್ತದೆ. ಕರ್ನಾಟಕ ರಾಜ್ಯದಲ್ಲಿ ಈವರೆಗೆ ಈ ಯೋಜನೆಯಿಂದ 3630 ಹೆಕ್ಟೇರ್ ಭೂಮಿಗೆ ನೀರಿನ ಸೌಲಭ್ಯ ಸಿಕ್ಕಿದೆ. ಇದರಿಂದ ನೂರಾರು ಪರಿಶಿಷ್ಟ ವರ್ಗದ ಕುಟುಂಬಗಳಿಗೆ ಉಪಯೋಗವಾಗಿದೆ. ಗಂಗಾ ಕಲ್ಯಾಣ ಯೋಜನೆ ಆರಂಭವಾದಾಗಿನಿಂದ ಇದುವರೆಗೆ ಸುಮಾರು 6.91 ಕೋಟಿ ರೂಪಾಯಿಗಳನ್ನು ಇದಕ್ಕಾಗಿ ವೆಚ್ಚ ಮಾಡಲಾಗಿದೆ. ಕೆಂಪಣ್ಣನಂತಹ ಸಣ್ಣ ಹಿಡುವಳಿದಾರನ ಸಮಯ ಹಾಗೂ ಶ್ರಮ ವ್ಯರ್ಥವಾಗದಂತೆ ರೂಪಿಸಲಾಗಿರುವ ಗಂಗಾ ಕಲ್ಯಾಣ ಅವರ ನಡುವೆ ಬೇಸಾಯದ ಸಹಬಾಳ್ವೆಯನ್ನು ತರುತ್ತದೆ.
ರಮಣ, ನೀನ್ ದೇವರು ಬಂದಂಗೆ ಬಂದು ನಮ್ಮನ್ನೆಲ್ಲ ಉದ್ಧಾರ ಮಾಡ್ದಪ್ಪ. ನಿನ್ನನ್ನು ಎಷ್ಟು ಹೊಗಳಿದ್ರು ಸಾಲದು.
ಇದರಲ್ಲಿ ಅಂದೇನೂ ಇಲ್ಲ ಬಿಡಪ್ಪ. ನಮ್ಮ ಸರ್ಕಾರದವರು ಈ ಯೋಜನೆ ಹಾಕೊಂಡು ನಮ್ಮಂತವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಮ್ ನಮಸ್ಕಾರನ ಮೊದಲು ಸರ್ಕಾರಕ್ಕೆ ಕಳಿಸ್ಬೇಕು, ಏನಂತ್ಯ?
ಹೌದೌದು.
ಗಂಗಾ ಕಲ್ಯಾಣ ಯೋಜನೆಯಿಂದ ಬಂಗಾರದಂತಹ ಬೆಳೆ.